ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಎಲ್ಲಿ ಒಪ್ಕೊಂಡೇ ಬಿಟ್ರು ಅಪ್ಪು ಮತ್ತು ಗೌರಿನ ಮಂಗಳಮ್ಮ? ಏನು ಕತೆ ಏನು? ನವರಾತ್ರಿಯ ಹಬ್ಬದ ಸಂಭ್ರಮದಲ್ಲಿ ಅಪ್ಪು ಮತ್ತು ಗೌರಿ ಮಂಗಳಮ್ಮನ ಮನೆಗೆ ಬಂದೇ ಬಿಟ್ರ? ಏನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಪ್ಪು ಮತ್ತು ಗೌರಿ ಇಬ್ಬರು ಕೂಡ ಮದುವೆ ಆಗಿ ಮನೆಗೆ ಬರ್ತಾರೆ. ಆದರೆ ಮಂಗಳಮ್ಮ ಅಪ್ಪು ಮತ್ತು ಗೌರಿನ ಮನೆಗೆ ಸೇರಿಸೋದೇ ಇಲ್ಲ. ಹಾಗಂದ ಮಾತ್ರಕ್ಕೆ ಗೌರಿ ತನ್ನ ಮನೆ ಬಿಟ್ಟು ಗಂಡನ ಮನೆಗೆ, ಗಂಡನ ಮನೆ ಬಿಟ್ಟು ತನ್ನ ಮನೆಗೆ ಹೋಗೋಕೆ ನಿರ್ಧಾರ ಮಾಡ್ತಾಳ. ಎಲ್ಲರೂ ಅನ್ಕೋತಾರೆ ಗೌರಿ ಇನ್ನೇನು ಇಲ್ಲಿರೋದಿಲ್ಲ, ಅವಳು ಮನೆಗೆ ಹೋಗ್ತಾಳೆ ಅಂತ. ಆದರೆ ಗೌರಿ ಖಂಡಿತವಾಗ್ಲೂ ಅವಳು ಯಾವುದೇ ಕಾರಣಕ್ಕೂ ಅಪ್ಪನ ಮನೆಗೆ ಹೋಗೋದಕ್ಕೆ ಸುತಾರಾಮ್ ಒಪ್ಕೊಳ್ಳೋದಿಲ್ಲ. ಅವಳು ಗಂಡನ ಮನೇಲೇ ಪಕ್ಕದಲ್ಲಿ ಇರೋ ಆ ಒಂದು ಪುಟ್ಟ ಗೂಡಲ್ಲೇ ಇರೋದಕ್ಕೆ ನಿರ್ಧಾರ ಮಾಡ್ತಾಳೆ. ಮಂಗಳಮ್ಮ ಸೇರಿಸದೇ ಇದ್ರೆ ಏನಂತೆ, ಇನ್ನೊಂದು ಮನೆ ಇದೆ ಅಲ್ವಾ ಚಿಕ್ಕದು, ಅಲ್ಲಿ ಇಟ್ಕೋತೀನಿ ಅಂತ ಗಂಡನ ಜೊತೆ ಅಲ್ಲಿ ಸಂಸಾರ ಶುರು ಮಾಡ್ಕೋತಾಳೆ. ಆದರೆ ಇಲ್ಲಿ ಸೋದರತ್ತೆಗಂತೂ ಹೇಗೋ ಗೌರಿ ಹೋಗ್ಬಿಡ್ತಾಳೆ, ಅವಳ ಜೊತೆ ನಾವು ಹೋಗಿ ಅಲ್ಲಿ ಲೈಫಲ್ಲಿ ಸೆಟಲ್ ಆಗ್ಬಿಡ್ಬೋದು, ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಜೀವನ ಕಳಿಬಹುದು ಅಂತ. ಆದರೆ ಗೌರಿ ಅದ್ಯಾವುದಕ್ಕೂ ಅವಕಾಶ ಮಾಡಿಕೊಡುವುದಿಲ್ಲ. ಇದರಿಂದಾಗಿ ಅವರ ಕನಸು ನನ್ಸಾಗೋದಿಲ್ಲ, ಅವರ ಆಸೆ ನುಚ್ಚುನೂರಾಗ್ಬಿಡುತ್ತೆ. ಇದರಿಂದಾಗಿ ಅಪ್ಪು ಅತ್ತೆ ಗೋಳಾಟನ ನೋಡೋಕ್ಕಾಗ್ತಿಲ್ಲ. ನಿಂತಲ್ಲಿ ಕೂತಲ್ಲಿ ಬರೀ ಕಣ್ಣೀರು ಕಣ್ಣೀರು ಕಣ್ಣೀರು. ತನ್ನ ಮಗಳ ಹತ್ರ ಹೇಳ್ಕೊಳ್ಳೋದು, ಬರೀ ಅಳೋದು, ನಮ್ಮ ಜೀವನ ಹೀಗಾಗೋಯ್ತಲ್ಲ ಅಂತ ಅನ್ಕೊಳ್ಳೋದು. ಗೌರಿ ಇವ ಇಲ್ಲಿಂದ ಯಾವಾಗ ಹೊರಡ್ತಾಳೋ, ಇವಳನ್ನ ಹೀಗಾದರೂ ಮಾಡಿ ಇಲ್ಲಿಂದ ತೊಲಗಿಸ್ಬೇಕು, ಆಗ ಮಾತ್ರ ನಾವು ಆ ಮನೆಗೆ ಸೇರ್ಕೊಳ್ಳೋಕೆ ಸಾಧ್ಯ ಅಂತ ದೊಡ್ಡ ಪ್ಲ್ಯಾನನ್ನೇ ಮಾಡ್ತಿದ್ದಾರೆ ಈ ಕಡೆ ಅಪ್ಪು ಅತ್ತೆ. ಆದರೆ ಈ ಅಪ್ಪು ಮತ್ತು ಗೌರಿಗೆ ಯಾವ್ದರ ಸುಳಿವು ಕೂಡ ಇಲ್ಲ. ಅವ್ರಿಗೆ ಬೇಕಾಗಿರೋದು ಮಂಗಳಮ್ಮ ಒಪ್ಕೊಳ್ಳೋದು. ಆದರೆ ಅಪ್ಪುಗೆ ಗಿಲ್ಟ್ ಫೀಲ್ ಆಗ್ತದೆ. ಅತ್ತ ಕಡೆ ಮಂಗಳಮ್ಮ, ನನ್ನ ಜೀವಕ್ಕೆ ಜೀವ, ಆಕೆ ಜೀವ ಉಳಿಸೋದಕ್ಕೆ ನಾನು ಇಷ್ಟೆಲ್ಲ ಮಾಡಿದೆ, ಆದರೆ ನನ್ನ ಪ್ರಾಣನೇ ನನ್ನಿಂದ ದೂರ ಇದೆ, ನನ್ನ ಮೇಲೆ ನೊಂದ್ಕೋತಿದೆ. ಜೊತೆಗೆ ಈ ಕಡೆ ಗೌರಿ ನನ್ನಿಂದ ನನ್ನ ಸ್ವಾರ್ಥಕ್ಕೆ ಬಲಿಯಾಗಿದ್ದಾಳೆ, ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾಳೆ, ನನಗೋಸ್ಕರ ಅಂಥ ಸುಖ ಸುಪ್ಪತ್ತಿಗೆನ ಬಿಟ್ಟು ಇಲ್ಲಿ ಕಷ್ಟಪಡ್ತಿದ್ದಾಳೆ ಅನ್ನೋ ಗಿಲ್ಟು ಎರಡರಲ್ಲೂ ಕೂಡ ಈ ಕಡೆ ಅಪ್ಪು ಬೆಂದು ಹೋಗ್ತಾ ಇದ್ರೆ, ಆ ಕಡೆ ಅಣ್ಣ ಮಾಣಿಕ್ಯ ತನ್ನ ತಂಗಿ ಆ ಮನೆಗೆ ಹೋಗಿ ಎಷ್ಟು ಕಷ್ಟ ಅನುಭವಿಸ್ತಿರ್ಬೋದು. ಯಾವುದೇ ಕಾರಣಕ್ಕೂ ಕೂಡ ತನ್ನ ಕಶ್ ತಂಗಿ ಕಷ್ಟ ಅನುಭವಿಸ್ಬಾರ್ದು, ಆ ಮನೆಯಿಂದ ತನ್ನ ತಂಗಿನ ಕರ್ಕೊಂಡು ಬರಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ಈ ಕಡೆ ಅಪ್ಪ ತನ್ನ ಮಗಳು ಬರ್ತಾಳೆ, ಮನೆ ಅಳಿಯ ಮಾಡ್ಕೊಳ್ಳೋಣ ಅಪ್ಪುನ ಅಂತ ಅನ್ಕೊಂಡಿದ್ರು. ಆದರೆ ಅವರ ಮಗಳ ನಿರ್ಧಾರ ಅವರ ಕನಸನ್ನು ನುಚ್ಚುನೂರು ಮಾಡಿದೆ, ಅವರ ಪ್ಲ್ಯಾನನ್ನು ಉಲ್ಟಾ ಮಾಡಿದೆ ಅಂತ ಹೇಳ್ಬೋದು. ಹಾಗಂತ ಅವ್ರು ಸುಮ್ಮನೆ ಇರ್ತಾರೆ? ಖಂಡಿತ ಇಲ್ಲ. ಮಗನಿಗೂ ಕೂಡ ಮಾತು ಕೊಟ್ಟಿದ್ದಾರೆ, ಕರ್ಕೊಂಡು ಬಂದೇ ಬರ್ತೀನಿ ಅಂತ. ಆದರೆ ತುದಿಗಾಲಲ್ಲಿ ಮಾಣಿಕ್ಯ ನಿಂತಾಗ ಕಾಲ ಬರಲಿ ಅಂತ ಹೇಳಿದ ತಕ್ಷಣ ಈ ಕಡೆ ಮಾಣಿಕ್ಯ ಅವನದೇ ನಿರ್ಧಾರನ ತಗೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ಅದರ ನಡುವೆ ಅಪ್ಪು ಹತ್ರ ಹೋಗಿದ್ದೆ, ಅಪ್ಪು ಕೆಲಸ ಮಾಡ್ತಿರೋ ಜಾಗದಲ್ಲಿ ಇನ್ನು ಮುಂದೆ ಅಪ್ಪು ಕೆಲಸ ಮಾಡೋದಿಲ್ಲ ಅಂತ ಹೇಳಿದ್ದೆ.
ಅವನನ್ನ ಎಳ್ಕೊಂಡು ನೀನು ನಮ್ಮ ಮನೆ ಅಳಿಯ ಆಗಬೇಕು, ಗೌರಿ ಜೊತೆ ನಮ್ಮ ಮನೆಗೆ ಬರಲೇಬೇಕು ಅಂತ ಹೇಳಿ ಕಂಡೀಷನ್ ಹಾಕ್ತಿದ್ದಾರೆ ರಘುರಾಮ್ ಹೆಗ್ಡೆ. ಆದರೆ ಅಪ್ಪು ಒಪ್ಕೋತಾನ? ಸುಧಾರಾಮ್ ಒಪ್ಕೋತಾ ಇಲ್ಲ. ಆದರೆ ರಘುರಾಮ್ ಹೆಗ್ಡೆ ಬಿಡ್ತಾ ಇಲ್ಲ. ನಾನು ನಿಮ್ಮ ಮನೆ ಅಳಿಯ ಆಗ್ತೀನಿ ಅಂತ ಅನ್ಕೊಂಡಿದ್ರ? ಯಾಕೆ ಮೊದಲು ಗೊತ್ತಿರ್ಲಿಲ್ವಾ ನನ್ನ ಜೊತೆ ಗೌರಿನ ಮದುವೆ ಮಾಡಿಸಿದ್ರೆ ಅವಳು ಬದುಕು ಕೂಡ ನನ್ನ ಜೊತೆ ಕಷ್ಟಕ್ಕೆ ಸಿಕ್ಕಾಕೊಳ್ಳುತ್ತೆ ಅಂತ ಮೊದಲೇ ಗೊತ್ತಿರ್ಬೇಕಿತ್ತಲ್ವ? ನಾನು ಮಂಗಳಮ್ಮನ ಮಗ, ನಾನು ಯಾವುದೇ ಕಾರಣಕ್ಕೂ ಸ್ವಾಭಿಮಾನ ಬಿಟ್ಟು ನಿಮ್ಮ ಮನೆಗೆ ಬರ್ತೀನಿ ಅಂತ ಅನ್ಕೋಬೇಡಿ. ಯಾವುದೇ ಕಾರಣಕ್ಕೂ ಕೂಡ ನಾನು ನನ್ನ ಸ್ವಾಭಿಮಾನನ ಬಿಟ್ಟು ಮನೆಗೆ ಬರೋನು ಅಲ್ಲವೇ ಅಲ್ಲ ಅಂತ ಹೇಳಿ ಇಲ್ಲಿ ಅಪ್ಪು ಕಡ್ಡಿ ತುಂಡಾದಾಗ ರಘುರಾಮ್ ಹೆಗ್ಡೆ ಅವ್ರಿಗೆ ಹೇಳ್ತಿದ್ದಾರೆ. ಆದರೆ ಇಲ್ಲಿ ರಘುರಾಮ್ ಹೆಗ್ಡೆ ಯಾವ ಒಂದು ಲೈನನ್ನ ಇಟ್ಕೊಂಡು, ಯಾವೊಂದು ವಿಷಯನ ಇಟ್ಕೊಂಡು ಅಪ್ಪುನ ಬ್ಲ್ಯಾಕ್ ಮೇಲ್ ಮಾಡ್ತಿದ್ರು, ಈಗಲೂ ಕೂಡ ಅದೇ ವಿಷಯನ ಇಟ್ಕೊಂಡು ಅಪ್ಪುನ ತನ್ನ ಮನೆ ಅಳಿಯ ಮಾಡ್ಕೋಬೇಕು ಅಂತ ಮುಂದಾಗ್ತಾರೆ. ಆದರೆ ಅಪ್ಪು ಅದಕ್ಕೆ ಅವಕಾಶವನ್ನೇ ಮಾಡಿಕೊಡುವುದಿಲ್ಲ. ನೋಡು ಅಪ್ಪು, ನೀನೇನಾದರೂ ಹೇಳಿ ಈಗ ನಾನು ಮನೆಗೆ ಗೌರಿ ಜೊತೆ ಬರದೇ ಇದ್ರೆ ಖಂಡಿತವಾಗ್ಲೂ ಮಂಗಳಮ್ಮ ಸ್ವಾಭಿಮಾನಿ ಅಂತ ಹೇಳ್ತಿದ್ಯಾ ಅಲ್ವಾ, ಅದು ತೋರಿಸ್ಕೊಳ್ಳೋಕೆ ಮಂಗಳಮ್ಮ ಉಳಿದ್ರೆ ತಾನೆ, ಎಲ್ಲ ಸತ್ಯನೂ ಕೂಡ ಹೇಳ್ಬಿಡ್ತೀನಿ ಅಂತ ಹೆದರಿಸ್ತಾರೆ. ಹೌದಾ, ಸತ್ಯ ಹೇಳ್ತೀರಾ? ಸರಿ ಆಯಿತು, ಹೋಗಿ ಸತ್ಯ ಹೇಳಿ. ಈ ಮದುವೆ ಹಿಂದೆ ಏನು ರಹಸ್ಯ ಇತ್ತು, ಈ ಮದುವೆ ಯಾಕಾಯಿತು, ಈ ಪ್ರೀತಿ ಅನ್ನೋದೇನು, ನೀವು ಮಾಡಿದ್ದ ಪ್ಲ್ಯಾನ್ಸ್ ಏನು, ಎಲ್ಲವನ್ನ ಕೂಡ ನಾನು ಗೌರಿಗೆ ಎಲ್ಲವನ್ನ ಕೂಡ ಹೇಳ್ತೀನಿ ಅಂತ ಅಪ್ಪು ಈ ಕಡೆ ರಘುರಾಮ್ ಹೆಗ್ಡೆಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ. ಇದರಿಂದ ರಘುರಾಮ್ ಹೆಗ್ಡೆ ಶಾಕ್ ಆಗ್ತಾರೆ. ಏನು ಮಾಡ್ತಿದ್ಯಾ ಅಪ್ಪು, ನನ್ನ ಮಗಳಿಗೆ ಎಲ್ಲ ವಿಷಯ ಹೇಳ್ತೀನಿ ಅಂತ ನನ್ನನ್ನೇ ಬೆದರಿಸ್ತಾ ಇದೆಯಾ, ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಅಂದಾಗ, ನೀವು ಬ್ಲ್ಯಾಕ್ ಮೇಲ್ ಮಾಡ್ತಿದ್ರಾ ಅಂದರೆ ನಾನು ಕೂಡ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೀನಿ ಅಂತಾನೆ ಅಂದ್ಕೊಳ್ಳಿ. ನೀವು ಮಂಗಳಮ್ಮನಿಗೆ ಎಲ್ಲ ವಿಷಯ ಹೇಳಬೇಕು ಅಂತ ನಿಜವಾಗ್ಲೂ ಅಂದ್ಕೊಂಡಿದ್ರೆ ನಾನು ಕೂಡ ಎಲ್ಲ ವಿಷಯ ಹೇಳ್ತೀನಿ ಅಂತಾನೆ ಅಂದ್ಕೊಳ್ಳಿ ಅಂತ ಹೇಳ್ತಿದ್ದಾನೆ ಅಪ್ಪು. ಇದರಿಂದಾಗಿ ರಘುರಾಮ್ ಹೆಗ್ಡೆಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ನಂತರ ಈ ಕಡೆ ಅಪ್ಪು ಮನೆಗೆ ಬರೋಕ್ಕೂ ಮುನ್ನಾನೇ ಈ ಕಡೆ ಆಲ್ರೆಡಿ ಮಾಣಿಕ್ಯ ಮನೆ ಕಡೆ ಬರ್ತಿದ್ದಾನೆ. Because ಅಲ್ಲಿ ಗೌರಿ ನೀರನ್ನು ಸೀದಿ ಬಾವಿಯಿಂದ ಸ್ನಾನ ಮಾಡಬೇಕಾಗಿದೆ. ಅದನ್ನು ನೋಡಿದೆ, ಇದೇ ಸಿಕ್ಕಿದ ಚಾನ್ಸ್ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಅಪ್ಪುವಿನ ಅತ್ತೆ ಹೋಗಿ ಫಿಟ್ಟಿಂಗ್ ಇಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅದೇ ಕಾರಣಕ್ಕೆ ಇಲ್ಲಿ ಮಾಣಿಕ್ಯ ಮನೆಗೆ ಬಂದಿದ್ದಾನೆ. ಅಷ್ಟರಲ್ಲಿ ಅಪ್ಪು ಕೂಡ ಮನೆಗೆ ಬರ್ತಾನೆ. ಈ ಕಡೆ ಅಪ್ಪು ಮತ್ತೆ ಗೌರಿ ಮಾತಾಡ್ತಿದ್ದಾಗ ಈ ಕಡೆ ಗೌರಿ ನೀನು ಬೀಳ್ಬೇಕು ಅಷ್ಟರಲ್ಲಿ ಅಪ್ಪು ಇಟ್ಕೋತಾನೆ. ಅದ್ರ ನಡುವೆ ಮಾಣಿಕ್ಯ ಬಂದಿದ್ದೆ. ಈ ಕಡೆ ಅಪ್ಪು ಮೇಲೆ ರೇಗ್ತಿದ್ದಾನೆ, ತನ್ನ ತಂಗಿಗೆ ಎಷ್ಟೆಲ್ಲ ಕಷ್ಟ ಕೊಡ್ತಿದ್ರ, ಇದಕ್ಕೆ ನನ್ನ ತಂಗಿನ ಕರ್ಕೊಂಡು ಮದುವೆ ಮಾಡಿಕೊಂಡು ಈ ರೀತಿ ಮನೆ ಕೆಲಸ ಮಾಡಿಸ್ಕೊತಿದ್ರ ಹಾಗೆ ಹೇಗೆ ಅಂತ, ನಿನ್ನನ್ನು ನಾನು ಸುಮ್ಮನೆ ಬಿಡ್ತೀನಿ ಅಂತ ಅಪ್ಪು ಕೆನ್ನೆಗೆ ರಪ್ಪಂತ ಮಾಣಿಕ್ಯ ಬಾರಿಸಿದ ತಕ್ಷಣ ಈ ಕಡೆ ಮಂಗಳಮ್ಮನ ಕೋಪ ಎಲ್ಲಿರುತ್ತೋ, ತನ್ನ ಮಗನ ಚಿನ್ನದಾಗಿ ನೋಡ್ಕೊಂಡು ಚಿನ್ನ ಥರ ಸಾಕಿರೋ ಮಂಗಳಮ್ಮ ತನ್ನ ಮಗನ ಮೇಲೆ ಕೈ ಮಾಡಿದ್ರೆ ಸುಮ್ಮನೆ ಬಿಡ್ತಾರ? ನನ್ನ ಮನೆಗೆ ಬಂದು ನನ್ನ ಮಗನಿಗೆ ಕೈ ಮಾಡ್ತೀಯ, ಎಷ್ಟು ಧೈರ್ಯ ಇರಬೇಕು ನಿನಗೆ ಅಂತ ಹೇಳಿ ಮಾಣಿಕ್ಯ ಕೆನ್ನೆಗೆ ಬಾರಿಸ್ತಾರೆ ಮಂಗಳಮ್ಮ. ಇದರಿಂದಾಗಿ ಗೌರಿ ಅಪ್ಪು ಶಾಕ್ ಆಗ್ತಿದ್ದಾರೆ. ಜೊತೆಗೆ ಇಬ್ಬರ ನಡುವೆ ಜಟಾಪಟಿ ಶುರುವಾಗುತ್ತೆ. ಈ ಕಡೆ ತನ್ನ ತಂಗಿ ಪರ ಮಾಣಿಕ್ಯ ಮಾತಾಡೋಕೆ ಶುರು ಮಾಡಿದ್ರೆ ತನ್ನ ಮಗನ ಪರ ಮಂಗಳಮ್ಮ ಮಾತನಾಡೋಕೆ ಶುರು ಮಾಡ್ತಾರೆ. ಇವರಿಬ್ಬರ ಹಗ್ಗ ಜುಗ್ಗಾಟದಲ್ಲಿ ಅವರಿಬ್ಬರ ಸಂಸಾರ ಕುಚ್ಕೊಂಡು ಹೋಗ್ಬಿಡುತ್ತೇನೋ ಅಂತ ಅನ್ನಿಸ್ತದೆ. ಆದರೆ ಗೌರಿ ಯಾವುದಕ್ಕೂ ಕೂಡ ಅವಕಾಶ ಮಾಡಿಕೊಡುವುದಿಲ್ಲ. ಈ ಕಡೆ ತನ್ನ ತಂಗಿ ಯಾವುದೇ ಕಾರಣಕ್ಕೂ ಇಲ್ಲಿ ಇರ್ಕೂಡ್ದು, ಬಾ ಗೌರಿ ನನ್ನ ಜೊತೆ ಅಂತ ಹೇಳ್ತಿದ್ರೆ ಇಲ್ಲಿ ಗೌರಿ ತನಗೆ ಮದುವೆ ಆದಮೇಲೆ ಗಂಡನ ಮನೇಲಿ ಕಷ್ಟ ಸುಖ ಏನೇ ಇದ್ರು ಅದು ನನ್ನ ಗಂಡನ ಮನೇಲಿ ಅಂತ ಹೇಳಿ ನಿರ್ಧಾರ ತಗೊಂಡಿದ್ದಾಳೆ. ಹಾಗಾಗಿ ಅಣ್ಣ ಎಷ್ಟೇ ಕರೆದ್ರೂ ಕೂಡ ನಾನು ಇಲ್ಲಿ ಕಷ್ಟ ಅನುಭವಿಸ್ಕೊಂಡಿರ್ತೀನೋ ಸುಖದಲ್ಲಿರ್ತೀನೋ ಅಂದ್ ನಿಂಗೆ ಬೇಕಾಗಿಲ್ಲ, ನನಗೂ ನಿನಗೂ ಇನ್ನು ಅಣ್ಣ ತಂಗಿ ಬಾಂಧವ್ಯ ಇರುತ್ತೆ ಹೊರತು ನೀನು ಆ ಮನೆಗೆ ಬಾ ಅಂತ ಹೇಳಿ ಕರೆಯೋದೆಲ್ಲ ಮಾಡಬೇಡ ಅಂತ ಹೇಳಿ ಅಣ್ಣನ್ನೇ ಕಳಿಸ್ಬಿಡ್ತಾಳೆ. ಇದನ್ನೆಲ್ಲ ನೋಡಿದ್ದೆ ಗೌರಿ ಗುಣ ನೋಡಿದ್ದೆ ಇಲ್ಲಿ ಮಂಗಳಮ್ಮನ ಮನಸ್ಸು ಕರಗ್ತಾ ಇದೆ. ಈ ಕಡೆ ಅತ್ತೆ ಏನೋ ಅನ್ಕೊಂಡ್ರು ಅಪ್ಪು ಅತ್ತೆ, ಬಟ್ ಅದಿನ್ನೇನೋ ಆಗ್ತದೆ. ಈ ಕಡೆ ಅಪ್ಪುಗೆ ಮತ್ತಷ್ಟು ಗಿಲ್ಟ್ ಫೀಲ್ ಆಗ್ತದೆ, ತನ್ನ ಹೆಂಡತಿ ತನ್ನ ಪರ ಮಾತನಾಡಿದ್ದು, ಮನೆಯವ್ರನ್ನ ಹೆದ್ರಾಕುತ್ತಿರೋದು. ಆದರೆ ನಾನು ಅವಳನ್ನ ಪ್ರೀತಿ ಮಾಡಿ ಮದುವೆ ಆಗಿದ್ದಲ್ಲ, ನನ್ನ ಅಮ್ಮನಿಗೋಸ್ಕರ ತ್ಯಾಗ ಮಾಡಿ ಮದುವೆ ಆಗಿದ್ದು. ಆದರೆ ಇಲ್ಲಿ ಗೌರಿಗೆ ಯಾವುದೇ ವಿಷಯ ಗೊತ್ತಿಲ್ಲದೆ ಈ ರೀತಿ ನಡ್ಕೋತಿದ್ದಾಳೆ. ವಿಷಯ ಗೊತ್ತಾದರೆ ಅವಳಿಗೆ ಯಾವ ರೀತಿ ಆಘಾತ ಆಗಬಹುದು ಅನ್ನೋದು ಅಪ್ಪು ಭಯವಾಗಿದೆ. ಆದರೆ ನವರಾತ್ರಿ ಹಬ್ಬದ ಸಂಭ್ರಮ. ಈ ಕಡೆ ಅಚ್ಚುಗಂತೂ ಗೌರಿನ ಮನೆಗೆ ಸೇರಿಸೋದೇ ಇಷ್ಟ ಇಲ್ಲ. ಹಾಗಂತ ಮಂಗಳಮ್ಮ ಸುಮ್ಮನಿರ್ತಾರ? ಖಂಡಿತ ಇಲ್ಲ. ಮನೆ ಸೊಸೆನ ಮನೆ ಕರೆಯೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ನವರಾತ್ರಿ ಹಬ್ಬದಂದು ಈ ಕಡೆ ಮಂಗಳಮ್ಮ ತನ್ನ ಸೊಸೆನ ಒಪ್ಕೋತಿದ್ದಾರೆ. ಪಕ್ಕದ ಮನೆಯಲ್ಲಿ ಇದ್ದಂಥ ಗೌರಿ ಮತ್ತೆ ಅಪ್ಪುನ ತನ್ನ ಮನೆ ಕರೀತಿದ್ದಾರೆ. ಮನೆ ಕರೀತಿದ್ದಾಗೆ ಅಪ್ಪು ಮತ್ತೆ ಗೌರಿಗೆ ಎಲ್ಲೆಲ್ಲದ ಖುಷಿ ಸಂಭ್ರಮ. ಈ ಕಡೆ ಮಂಗಳಮ್ಮ ಏನು ಅನ್ಕೊಂಡ್ರು, ನನ್ನ ಮನೆಗೆ ಹೋಗುವಂಥ ಸೊಸೆ ಬೇಕು, ನನ್ನ ಮಗನಿಗೆ ಹೋಗೋತಕ್ಕಂಥ ನನ್ನ ಮೇಲೆ ನೋಡ್ಕೊಳ್ಳುವಂಥ ಸೊಸೆ ಬೇಕು, ಆದರೆ ಅವಳು ಆರೋಗ್ಯವಂತಳಾಗಿರ್ಬೇಕು ಅಂತ. ಆದರೆ ಇಲ್ಲಿ ಗೌರಿ ಅಂತೂ ಆರೋಗ್ಯವಂತಳಲ್ಲ ಅನ್ನೋದು ಮಂಗಳಮ್ಮ ಅವ್ರಿಗೆ ಗೊತ್ತದೆ. ಆದರೂ ಕೂಡ ಇಲ್ಲಿ ಗೌರಿ ಮತ್ತೆ ಅಪ್ಪುನ ತನ್ನ ಮನೆ ಕರೀತಾರೆ. ಇಬ್ರು ಕೂಡ ಮಂಗಳಮ್ಮನ ಆಶೀರ್ವಾದವನ್ನ ತಗೋತಾರೆ. ಮಂಗಳಮ್ಮ ಕೂಡ ತುಂಬ ಖುಷಿಯಿಂದ ಪ್ರೀತಿಯಿಂದಾನೇ ಆಶೀರ್ವಾದ ಮಾಡ್ತಾರೆ. ಇವತ್ತು ಹಬ್ಬ, ನವರಾತ್ರಿ ಹಬ್ಬ ಶುರುವಾಗ್ತಾ ಇದೆ ಅಂತ ಹೇಳಿ ಈ ಕಡೆ ಒಂದು ಸೀರೆ ತೊಗೊಂಡು ಬರ್ತೀನಿ ಇರು ಅಂತ ಹೇಳಿ ಒಂದು ಸೀರೆನ ತೆಗೆದುಕೊಂಡು ಬಂದು ಕೊಟ್ಟು ಇದನ್ನ ಉಟ್ಕೊಂಡು ರೆಡಿ ಆಗು ಅಂತ ಹೇಳ್ತಾರೆ. ಇದರಿಂದ ಗೌರಿಗಂತೂ ಫುಲ್ ಖುಷಿಯೋ ಖುಷಿ ಆಗ್ತದೆ. ಈ ಕಡೆ ಅಪ್ಪು ಅಂತೂ, ಹಾಗಿದ್ರೆ ಮಂಗಳಮ್ಮ ನೀನು ನಮ್ಮಿಬ್ಬರನ್ನ ಒಪ್ಕೊಂಡ್ಯಾ, ನಮ್ಮಿಬ್ಬರನ್ನ ಮನೆಗೆ ಸೇರ್ಸಿದ್ಯಾ, ನಮ್ಮ ಮದ್ವೆನ ಒಪ್ಕೊಂಡ್ಬಿಟ್ಯಾ ಅಂತ ಕೇಳ್ತಿದ್ದಾರೆ. ಮಂಗಳಮ್ಮ ನಸು ನಕ್ಕು ಹೋಗ್ತಿದ್ದಾರೆ. ಹಾಗಿದ್ರೆ ಮಂಗಳಮ್ಮ ಅವರು ಗೌರಿನ ಅಪ್ಪಿ ಒಪ್ಕೊಂಡೇ ಬಿಟ್ರು ಅಂತ.